Hi students, welcome to Anu Educational Channel. 6ನೇ ತರಗತಿ ಗಣಿತ, ಅಧ್ಯಾಯ 3, ಸಂಖ್ಯೆಗಳೊಂದಿಗೆ ಆಟ. ಈ ವಿಡಿಯೋದಲ್ಲಿ ಅಭ್ಯಾಸ 3.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೇ ಪ್ರಶ್ನೆ ಎ, ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತವೇನು? ಈಗ ನಾವು ಮೊದಲು ಎರಡು ಬೆಸ ಸಂಖ್ಯೆಗಳನ್ನು ಕೂಡಿಸೋಣ. 3 + 5 ಇವೆರಡು ಬೆಸ ಸಂಖ್ಯೆಗಳೇ ಆಗಿವೆ. ಇವೆರಡನ್ನು ಕೂಡಿಸಿದಾಗ ಮೊತ್ತ 8 ಬಂತು. ಅಂದರೆ ಎರಡು ಬೆಸ ಸಂಖ್ಯೆಗಳನ್ನು ಕೂಡಿಸಿದಾಗ ಬರುವಂತಹ ಮೊತ್ತ ಸಮಸಂಖ್ಯೆಯಾಗಿರುತ್ತದೆ. ಆದ್ದರಿಂದ ಯಾವುದೇ ಎರಡು ಬೆಸ ಸಂಖ್ಯೆಗಳ ಮೊತ್ತ ಸಮಸಂಖ್ಯೆಯೇ ಆಗಿರುತ್ತದೆ. ಬಿ, ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವೇನು? ಎರಡು ಸಮಸಂಖ್ಯೆಗಳನ್ನು ನಾವು ಕೂಡಿಸೋಣ. 4 + 2 = 4 ಮತ್ತು 2ನ್ನು ಕೂಡಿಸಿದಾಗ 6 ಬಂತು. 6 ಕೂಡ ಒಂದು ಸಮಸಂಖ್ಯೆಯಾಗಿದೆ. ಆದ್ದರಿಂದ ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವೂ ಕೂಡ ಸಮಸಂಖ್ಯೆಯೇ ಆಗಿರುತ್ತದೆ. ಎರಡನೇ ಪ್ರಶ್ನೆ, ಕೆಳಗಿನ ಹೇಳಿಕೆಗಳು ಸರಿಯೇ ತಪ್ಪೇ ತಿಳಿಸಿ. ಎ, ಮೂರು ಬೆಸ ಸಂಖ್ಯೆಗಳ ಮೊತ್ತವು ಸಮಸಂಖ್ಯೆ ಆಗಿರುತ್ತದೆ. ಮೂರು ಬೆಸ ಸಂಖ್ಯೆಗಳನ್ನು ನಾವು ಕೂಡಿಸಿದಾಗ 1 + 3 + 5, ಈ ಮೂರು ಬೆಸ ಸಂಖ್ಯೆಗಳನ್ನು ನಾವು ಕೂಡಿಸೋಣ. 5 + 3 8 + 1 9, 9 ಬೆಸ ಸಂಖ್ಯೆಯಾಗಿದೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಬಿ ಪ್ರಶ್ನೆ, ಎರಡು ಬೆಸ ಸಂಖ್ಯೆಗಳು ಮತ್ತು ಒಂದು ಸಮಸಂಖ್ಯೆಗಳ ಮೊತ್ತವು ಸಮಸಂಖ್ಯೆ ಆಗಿರುತ್ತದೆ. ಹೌದು, ಎರಡು ಬೆಸ ಸಂಖ್ಯೆಗಳು ಮತ್ತು ಒಂದು ಸಮಸಂಖ್ಯೆಯ ಮೊತ್ತವು ಸಮಸಂಖ್ಯೆಯೇ ಆಗಿರುತ್ತದೆ. ಸಿ, ಮೂರು ಬೆಸ ಸಂಖ್ಯೆಗಳ ಗುಣಲಬ್ಧವು ಬೆಸ ಸಂಖ್ಯೆ ಆಗಿರುತ್ತದೆ. ಸರಿ. ಡಿ, ಒಂದು ಸಮಸಂಖ್ಯೆಯನ್ನು ಎರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಯಾವಾಗಲೂ ಬೆಸ ಸಂಖ್ಯೆಯೇ ಆಗಿರುತ್ತದೆ. ಒಂದು ಸಮಸಂಖ್ಯೆಯನ್ನು ನಾವು ಯಾವಾಗಲೂ ಎರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಬೆಸ ಸಂಖ್ಯೆಯೇ ಆಗಿರುವುದಿಲ್ಲ. ಉದಾಹರಣೆ 4, ಇದು ಒಂದು ಸಮಸಂಖ್ಯೆ, ಭಾಗಿಸು 2, 4ನ್ನು ಎರಡರಿಂದ ಭಾಗಿಸಿದಾಗ ಉತ್ತರ 2 ಬಂದಿತು. 2 ಸಮಸಂಖ್ಯೆಯಾಗಿದೆ, ಇಲ್ಲಿ ಬೆಸ ಸಂಖ್ಯೆಯೇ ಆಗಿರುತ್ತದೆ ಎಂದು ಹೇಳಿದ್ದಾರೆ. ಆದ್ದರಿಂದ ಈ ಹೇಳಿಕೆ ತಪ್ಪು. ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳು.
ಎಲ್ಲ ಅವಿಭಾಜ್ಯ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿರುವುದಿಲ್ಲ, ಸಮಸಂಖ್ಯೆಗಳು ಕೂಡ ಆಗಿರುತ್ತವೆ. ಆದ್ದರಿಂದ ಈ ಹೇಳಿಕೆ ಕೂಡ ತಪ್ಪಾಗಿದೆ. ಎಫ್ ಪ್ರಶ್ನೆ, ಅವಿಭಾಜ್ಯ ಸಂಖ್ಯೆಗಳಿಗೆ ಅಪವರ್ತನಗಳು ಇರುವುದಿಲ್ಲ. ಅವಿಭಾಜ್ಯ ಸಂಖ್ಯೆಗಳಿಗೆ ಅಪವರ್ತನಗಳು ಇರುತ್ತವೆ. ಆದ್ದರಿಂದ ಈ ಹೇಳಿಕೆ ಕೂಡ ತಪ್ಪು. ಜಿ ಪ್ರಶ್ನೆ, ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವು ಯಾವಾಗಲೂ ಸಮಸಂಖ್ಯೆಯೇ ಆಗಿರುತ್ತದೆ. ಎರಡು ಅವಿಭಾಜ್ಯ ಸಂಖ್ಯೆಗಳನ್ನು ಕೂಡಿಸಿದಾಗ ಮೊತ್ತ ಬೆಸ ಸಂಖ್ಯೆಯೂ ಆಗಬಹುದು, ಸಮಸಂಖ್ಯೆಯೂ ಆಗಬಹುದು. ಇಲ್ಲಿ ಯಾವಾಗಲೂ ಸಮಸಂಖ್ಯೆಯೇ ಆಗಿರುತ್ತದೆ ಎಂದು ಹೇಳುತ್ತಿದ್ದಾರೆ. ಆದ್ದರಿಂದ ಈ ಹೇಳಿಕೆ ಕೂಡ ತಪ್ಪಾಗಿದೆ. ಎರಡು ಏಕಮಾತ್ರ ಸಮ ಅವಿಭಾಜ್ಯ ಸಂಖ್ಯೆ. ಹೌದು, ಎರಡು ಏಕಮಾತ್ರ ಅವಿಭಾಜ್ಯ ಸಂಖ್ಯೆಯಾಗಿದೆ. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು. ಎಲ್ಲ ಸಮಸಂಖ್ಯೆಗಳು ಭಾಜ್ಯ ಸಂಖ್ಯೆಗಳು ಆಗಿರುವುದಿಲ್ಲ. ಈ ಹೇಳಿಕೆ ತಪ್ಪು. ಜೆ ಪ್ರಶ್ನೆ, ಎರಡು ಸಮಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಸಮಸಂಖ್ಯೆಯೇ ಆಗಿರುತ್ತದೆ. ಎರಡು ಎರಡು ಸಮಸಂಖ್ಯೆಗಳನ್ನು ಕೂಡಿಸೋಣ. 2 2 ಗುಣಿಸು 4, ಈ ಎರಡು ಸಂಖ್ಯೆಗಳು ಸಮಸಂಖ್ಯೆಗಳಾಗಿವೆ. ಇದರ ಗುಣಲಬ್ಧ 2 ಗುಣಿಸು 4 8 ಸಮಸಂಖ್ಯೆಯೇ ಆಗಿದೆ. ಆದ್ದರಿಂದ ಈ ಹೇಳಿಕೆ ಸರಿ. ಮೂರನೇ ಪ್ರಶ್ನೆ, 13 ಮತ್ತು 31 ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇವೆರಡು ಸಂಖ್ಯೆಗಳಲ್ಲಿ ಅದೇ 1 ಮತ್ತು 3 ಅಂಕಿಗಳಿವೆ. ಇಂತಹ 100ರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ಈಗ ನಾವು 100ರೊಳಗಿನ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಕಂಡುಹಿಡಿಯೋಣ. ಅವಿಭಾಜ್ಯ ಸಂಖ್ಯೆಗಳು ಕೇವಲ ಎರಡು ಅಪವರ್ತನಗಳನ್ನು ಮಾತ್ರ ಹೊಂದಿರುತ್ತವೆ. ಭಾಜ್ಯ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುತ್ತವೆ. ಇಲ್ಲಿ 100ರವರೆಗಿನ ಎಲ್ಲ ಜೋಡಿ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯೋಣ. 17 ಮತ್ತು 71, 37 ಮತ್ತು 73, 79 ಮತ್ತು 97. ಈ ಮೂರು ಅಂಕಿಗಳು 100ರ ಒಳಗಿನ ಅವಿಭಾಜ್ಯ ಅಂಕಿಗಳಾಗಿವೆ ಮತ್ತು ಇವು ಜೋಡಿ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಪ್ರಶ್ನೆ ನಂಬರ್ 4, 20ರೊಳಗಿನ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯಿರಿ. ಈಗ ನಾವು 20ರ ಒಳಗಿರುವಂತಹ ಅವಿಭಾಜ್ಯ ಸಂಖ್ಯೆ ಮತ್ತು ಭಾಜ್ಯ ಸಂಖ್ಯೆಗಳನ್ನು ಪ್ರತ್ಯೇಕಿಸಿ ಬರೆಯೋಣ. ಅವಿಭಾಜ್ಯ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಎಂದರೆ ಅವು ಕೇವಲ ಎರಡೇ ಅಪವರ್ತನಗಳನ್ನು ಹೊಂದಿರುತ್ತವೆ. 2, 3, 5, 7, 11, 13, 17 ಮತ್ತು 19 ಇವು 20ರ ಒಳಗಿರುವಂತಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಭಾಜ್ಯ ಸಂಖ್ಯೆಗಳು 4, 6, 8, 9, 12, 14, 15, 16, 18 ಇವು ಭಾಜ್ಯ ಸಂಖ್ಯೆಗಳಾಗಿವೆ. ಎಂದರೆ ಈ ಸಂಖ್ಯೆಗಳು ಎರಡಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿದ್ದಾವೆ. ಅವಿಭಾಜ್ಯ ಸಂಖ್ಯೆಗಳು ಎರಡೇ ಅಪವರ್ತನಗಳನ್ನು ಹೊಂದಿದ್ದಾವೆ. ಐದನೇ ಪ್ರಶ್ನೆ, 1 ಮತ್ತು 10ರ ನಡುವಿನ ಅತ್ಯಂತ ದೊಡ್ಡ ಅವಿಭಾಜ್ಯ ಸಂಖ್ಯೆ ಯಾವುದು? ಈಗ ನಾವು 10ರ ಒಳಗಿರುವಂತಹ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯೋಣ. 2, 3, 5, 7 ಇವು 10ರೊಳಗೆ ಇರುವಂತಹ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಇದರಲ್ಲಿ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ 7. ಆದ್ದರಿಂದ 7 10ರೊಳಗಿನ ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆಯಾಗಿದೆ. ಆರನೇ ಪ್ರಶ್ನೆ, ಮುಂದೆ ನೀಡಿರುವ ಸಂಖ್ಯೆಗಳನ್ನು ಎರಡು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯಿರಿ. ಎ, ಬಿ, ಸಿ, ಡಿ ಇಲ್ಲಿ ಅವರು 4 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಈ ಸಂಖ್ಯೆಗಳನ್ನು ನಾವು ಎರಡು ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆಯೋಣ. ಎ 44, 44ನ್ನು ನಾವು ಎರಡು ಬೆಸ ಸಂಖ್ಯೆಗಳ ಮೊತ್ತವಾಗಿ ಬರೆದಾಗ 3 ಪ್ಲಸ್ 41, ಈ ಎರಡು ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ. 41 ಪ್ಲಸ್ 3 44. ಇಲ್ಲಿ ಯಾವುದೇ ಎರಡು ಬೆಸ ಸಂಖ್ಯೆಗಳನ್ನು ಬಳಸಿ ನಾವು ಅವಿಭಾಜ್ಯ ಸಂಖ್ಯೆಯನ್ನು ಬರೆಯಬಹುದು. ಬಿ 36, 36 ಎರಡು ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ಬರೆದಾಗ 5 ಪ್ಲಸ್ 31, ಈ ಎರಡೂ ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳಾಗಿವೆ ಮತ್ತು ಎರಡೂ ಸಂಖ್ಯೆಗಳು ಬೆಸ ಸಂಖ್ಯೆಗಳಾಗಿವೆ. ಸಿ 24, 24, 5 ಪ್ಲಸ್ 19, ಈ ಎರಡು ಸಂಖ್ಯೆಗಳು ಕೂಡ ಅವಿಭಾಜ್ಯ ಮತ್ತು ಬೆಸ ಸಂಖ್ಯೆಗಳಾಗಿವೆ. ಡಿ 18, 18 ಈಕ್ವಲ್ಸ್ ಟು 5 ಪ್ಲಸ್ 13, 13 ಪ್ಲಸ್ 5 equals to 18. ಈ ಎರಡು ಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಮತ್ತು ಬೆಸ ಸಂಖ್ಯೆಗಳಾಗಿವೆ. ಏಳನೇ ಪ್ರಶ್ನೆ, ವ್ಯತ್ಯಾಸ 2 ಇರುವ ಮೂರು ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. ವ್ಯತ್ಯಾಸ 2 ಇರುವ ಮೂರು ಅವಿಭಾಜ್ಯ ಸಂಖ್ಯೆಗಳು.
ಇಲ್ಲಿ ನಾವು ಯಾವುದೇ ಉದಾಹರಣೆಯನ್ನು ಬೇಕಾದರೂ ಕೊಡಬಹುದು. ಮೊದಲನೇ ಉದಾಹರಣೆ 3 ಮತ್ತು 5. ಇವು ಎರಡು ಅವಿಭಾಜ್ಯ ಸಂಖ್ಯೆಗಳಾಗಿವೆ ಮತ್ತು ಇವುಗಳ ವ್ಯತ್ಯಾಸ ಎರಡಾಗಿದೆ. ಇಲ್ಲಿ ವ್ಯತ್ಯಾಸ 5 ಮೈನಸ್ 3 ಈಕ್ವಲ್ಸ್ ಟು 2, ವ್ಯತ್ಯಾಸ ಎರಡೇ ಆಗಿದೆ. ಅವಿಭಾಜ್ಯ ಸಂಖ್ಯೆಗಳು 3 ಮತ್ತು 5. ಉದಾಹರಣೆ 2, 5 ಮತ್ತು 7, ವ್ಯತ್ಯಾಸ ಇಲ್ಲಿ ಕೂಡ 7 ಮೈನಸ್ 5 ಈಕ್ವಲ್ಸ್ ಟು 2, ವ್ಯತ್ಯಾಸ 2. ಇವು ಎರಡೂ ಕೂಡ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಮೂರನೇ ಉದಾಹರಣೆ 11 ಮತ್ತು 13, ವ್ಯತ್ಯಾಸ 13 ಮೈನಸ್ 11 ಈಕ್ವಲ್ಸ್ ಟು 2. ಈ ಮೂರು ಉದಾಹರಣೆಗಳನ್ನು ನಾವು ಬರೆದಿದ್ದೇವೆ. ಎಂಟನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುವು ಅವಿಭಾಜ್ಯ ಸಂಖ್ಯೆ ಆಗಿದೆ? ಅವಿಭಾಜ್ಯ ಸಂಖ್ಯೆ ಎಂದರೆ ಕೇವಲ ಎರಡು ಅಪವರ್ತನಗಳನ್ನು ಹೊಂದಿರುವಂತಹ ಸಂಖ್ಯೆ. ಇಲ್ಲಿ 23 ಯಾವುದೇ ಅಪವರ್ತನ ಎಂದರೆ ಯಾವುದೇ ಮಗ್ಗಿಯಲ್ಲಿ ಇದು ಬರುವುದಿಲ್ಲ. ಆದ್ದರಿಂದ ಎ ಇದು ಒಂದು ಅವಿಭಾಜ್ಯ ಸಂಖ್ಯೆಯಾಗಿದೆ. 51 ಇದು 51 ಒಂದರ ಮಗ್ಗಿಯಲ್ಲಿ ಮತ್ತು 19ರ ಮಗ್ಗಿಯಲ್ಲಿ ಎರಡೂ ಮಗ್ಗಿಯಲ್ಲಿ ಬರುತ್ತದೆ. ಆದ್ದರಿಂದ ಇದರ ಅಪವರ್ತನ ಎರಡಕ್ಕಿಂತ ಹೆಚ್ಚಾಗಿದೆ. ಆದ್ದರಿಂದ ಇದು ಅವಿಭಾಜ್ಯ ಸಂಖ್ಯೆ ಅಲ್ಲ, ಭಾಜ್ಯ ಸಂಖ್ಯೆ. ಸಿ 37, 37 ಅವಿಭಾಜ್ಯ ಸಂಖ್ಯೆಯಾಗಿದೆ, ಏಕೆಂದರೆ ಅದು 37 ಮತ್ತು ಒಂದರ ಮಗ್ಗಿಯಲ್ಲಿ ಮಾತ್ರ ಬರುತ್ತದೆ. ಇದರ ಅಪವರ್ತನಗಳು ಎರಡೇ, ಆದ್ದರಿಂದ ಅವಿಭಾಜ್ಯ ಸಂಖ್ಯೆ 37. 26 13 ಮತ್ತು ಇನ್ನಿತರ ಮಗ್ಗಿಯಲ್ಲಿ ಬರುವುದರಿಂದ ಇದು ಭಾಜ್ಯ ಸಂಖ್ಯೆಯಾಗಿದೆ. ಆದ್ದರಿಂದ ಈ ಕೆಳಗಿನವುಗಳಲ್ಲಿ ಅವಿಭಾಜ್ಯ ಸಂಖ್ಯೆಗಳು 23 ಮತ್ತು 37. ಒಂಬತ್ತನೇ ಪ್ರಶ್ನೆ, ನಡುವೆ ಅವಿಭಾಜ್ಯ ಸಂಖ್ಯೆ ಇಲ್ಲದಂತೆ 100ರೊಳಗಿನ 7 ಅನುಕ್ರಮ ಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. 90, 91, 92, 93, 94, 95, 96 ಇವು 100ರೊಳಗಿನ 7 ಅನುಕ್ರಮ ಭಾಜ್ಯ ಸಂಖ್ಯೆಗಳಾಗಿವೆ. 10ನೇ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು 3 ಬೆಸ ಅವಿಭಾಜ್ಯ ಸಂಖ್ಯೆಗಳ ಮೊತ್ತವಾಗಿ ವ್ಯಕ್ತಪಡಿಸಿ. ಇಲ್ಲಿ ಕೊಟ್ಟಿರುವಂತಹ 4 ಸಂಖ್ಯೆಗಳಿಗೆ ನಾವು 3 ಬೆಸ ಸಂಖ್ಯೆಗಳನ್ನು, ಅಂದರೆ 3 ಬೆಸ ಮತ್ತು ಅವು ಅವಿಭಾಜ್ಯ ಸಂಖ್ಯೆಗಳಾಗಿರುವಂತಹ ಸಂಖ್ಯೆಗಳನ್ನು ಕೂಡಿಸಿ ಮೊತ್ತವನ್ನು ಈ ಉತ್ತರ ಬರುವಂತೆ ಮಾಡಬೇಕು. 3 ಬೆಸ ಅವಿಭಾಜ್ಯ ಸಂಖ್ಯೆಗಳನ್ನು ಕೂಡಿಸಿದಾಗ 3 ಪ್ಲಸ್ 5 ಪ್ಲಸ್ 13, ಈ ಮೂರು ಸಂಖ್ಯೆಗಳ ಮೊತ್ತ 21 ಆಗಿದೆ. ಬಿ 31, 3 + 5 + 23, C 53, 13 + 17 + 23, D 61, 7 + 13 + 41. ಈ ಎಲ್ಲ ಅಂಕಿಗಳು 3 ಅಂಕಿಯ ಬೆಸ ಅವಿಭಾಜ್ಯ ಸಂಖ್ಯೆಗಳಾಗಿವೆ. 11ನೇ ಪ್ರಶ್ನೆ, ಮೊತ್ತವು 5ರಿಂದ ಭಾಗವಾಗುವ 20ರೊಳಗಿನ 5 ಜೊತೆ ಅವಿಭಾಜ್ಯ ಸಂಖ್ಯೆಗಳನ್ನು ಬರೆಯಿರಿ. 5 ಅವಿಭಾಜ್ಯ ಸಂಖ್ಯೆಗಳು 2 3, 2 13, 3 17, 7 13 ಮತ್ತು 11 19. ಇವುಗಳ ಮೊತ್ತವು 5ರಿಂದ ಭಾಗವಾಗುವ ಅವಿಭಾಜ್ಯ ಸಂಖ್ಯೆಗಳಾಗಿವೆ. ಅಂದರೆ 2 + 3 5, 5ರಿಂದ ಭಾಗವಾಗುತ್ತದೆ. 13 + 2 15, 5ರಿಂದ ಭಾಗವಾಗುತ್ತದೆ. 17 ಮತ್ತು 3 20, 20 ಕೂಡ 5ರಿಂದ ಭಾಗವಾಗುತ್ತದೆ. 13 ಮತ್ತು 7 20, ಇದು ಕೂಡ 5ರಿಂದ ಭಾಗವಾಗುತ್ತದೆ. 11 ಮತ್ತು 19 30, ಈ ಸಂಖ್ಯೆ ಕೂಡ 5ರಿಂದ ಭಾಗವಾಗುತ್ತದೆ. ಬಿಟ್ಟ ಸ್ಥಳ ತುಂಬಿರಿ. ಎ ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಕೇವಲ 2 ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಯನ್ನು ಅವಿಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಅವಿಭಾಜ್ಯ ಸಂಖ್ಯೆಗಳು. 2ಕ್ಕಿಂತ ಹೆಚ್ಚು ಅಪವರ್ತನಗಳನ್ನು ಹೊಂದಿರುವ ಸಂಖ್ಯೆಗಳನ್ನು ಭಾಜ್ಯ ಸಂಖ್ಯೆಗಳು ಎಂದು ಕರೆಯುತ್ತಾರೆ. ಸಿ ಸಂಖ್ಯೆ 1 ಡ್ಯಾಶ್ ಸಂಖ್ಯೆಯೂ ಅಲ್ಲ, ಡ್ಯಾಶ್ ಸಂಖ್ಯೆಯೂ ಅಲ್ಲ. 1 ಎನ್ನುವುದು ಇದು ಅವಿಭಾಜ್ಯ ಸಂಖ್ಯೆಯೂ ಅಲ್ಲ, ಭಾಜ್ಯ ಸಂಖ್ಯೆಯೂ ಅಲ್ಲ. ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ 4, ಅತ್ಯಂತ ಚಿಕ್ಕ ಸಮಸಂಖ್ಯೆ 2. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 3.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 3.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channel ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.